ಕೊಟ್ಟಿಲ್ಲ.
ಗೊತ್ತಿಲ್ಲ
ರಜೆ ಕೊಟ್ಟಿಲ್ಲ? ರಜೆ ಯಾಕೆ ಲೇಟ್ ಆಯ್ತಾ ರಜೆ ಕೊಟ್ಟಿದ್ದ? ನೀವು ಈಗ ಶಾಲೆ ಹೋಗ್ತೀರಾ ಮತ್ತೀಗ?
ಎಂತ ಮಾಡೋದು ಅಲ್ಲಿ ಅಂತ ಇವ್ರು ಕರ್ಕೊಂಡು ಹೋಗಿ ಎಂತ ಮಾಡೋದು ರಜೆ ಅಂತ ಘೋಷಣೆ ಮತ್ತೆ ಅವ್ರು ಎಂತ ಮಾಡ್ತಾರೋ ನಮ್ಗೆ ವಿಷಯನೇ ಗೊತ್ತಿಲ್ಲ.
ಹಾ
ಏ ಅಲ್ಲಿ ಹೋದ್ಮೇಲೆ ಮತ್ತೆ ರಜೆ ಅಂತ ಮಾಡಿದ್ರೆ ಮತ್ತೆ ವಾಪಸ್ ತಗೊಂಡ್ ನಿಮ್ಮನ್ನೆಲ್ಲ ಎಲ್ಲಿ ಬಿಡೋದು? ಹಾ.
ಇಲ್ಲ ಇಷ್ಟೊತ್ತಿಗೆ ರಜೆ ಕೊಟ್ರೆ ನಾವು ಆಲ್ರೆಡಿ ನಗರಕ್ಕೆ ಬಂದಾಗಿದೆ ಕಾಲೇಜಿಗೆಲ್ಲ ಹೋಗೋದು ಲೇಟ್ ಆಗತ್ತೆ ನಮ್ ಸ್ಕೂಲ್ ಸಂಪರ್ಕ ಮಾಡೋದಕ್ಕೂ ಕಷ್ಟ ಆಗತ್ತೆ ಬೇಗ ರಜೆ ಘೋಷಣೆ ಮಾಡ್ಬೇಕು.
ಹಾ. ಹೌದಾ? ಹೇಳಮ್ಮ, ನೀ ಹೇಳಮ್ಮ, ಹೇಳಿ ಹೇಳಿ ಹೇಳಿ.
ನಮಗ್ ಗೊತ್ತಿರ್ಲಿಲ್ಲ. ನಾವಿವಾಗ ನಗರದ ಹತ್ರ ತಲುಪಾಗಿದೆ. ಅದಕ್ಕೆ ಇವಾಗ ರಜೆ ಇವಾಗ ಘೋಷಣೆ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ.
ಹಾ, ಓಕೆ.
ತುಂಬಾ ಲೇಟಾಗಿ ಅನೌನ್ಸ್ ಮಾಡಿದ್ರು, ಹಾಗಾಗಿ ಗೊತ್ತಾಗ್ಲಿಲ್ಲ. ಅದಕ್ಕೆ ಬೇಗ ಕಾಲೇಜಿಗೆ ಬಂದ್ವಿ.
ಹಾ ನಿಮ್ಮ ಯಾರು ಮಾತಾಡ್ತೀರಾ?
ರಜೆ ಘೋಷಣೆ ಮಾಡಿದ್ದು ಲೇಟ್ ಆಗಿದೆ
ನಮಗೆ ರಜೆ ಕೊಡ್ತಾರಂತ ಈಗ ಗೊತ್ತಾಗಿದ್ ನಮಗೆ.
ಓಕೆ ಬಾಯ್.
ನಾವು ಸ್ಕೂಲಿಗೆ ಬರಬೇಕು ಅಂತ ಹೊರಟಿದ್ವಿ ನೋಡಿದ್ರೆ ಸ್ಕೂಲಿಂದ ಬಸ್ಸಿಗೆ ಇನ್ನೇನು ಬರಬೇಕು ಅನ್ನೋ ಅಷ್ಟೊತ್ತಿಗೆ ರಜೆ ಘೋಷಣೆ ಬಂದಿದೆ. ಈಗ ನಾವು ಸ್ಕೂಲಿಗೆ ಹೋಗ್ಬೇಕಾ ಅಥವಾ ಮನೆಗೆ ಹೋಗ್ಬೇಕಂತ ಗೊತ್ತಾಗಲ್ಲ. ಈ ಥರ ಆದರೆ ಹೇಗೆ ಸ್ಕೂಲಿಗೆ ಹೋಗೋದು ಅಂತ. ಹಾಗಾಗಿ ಮೊದಲೇ ರಜೆ ಘೋಷಣೆ ಮಾಡಿದ್ರೆ ನಮಗೂ ಮನೆಯಿಂದ ಹೊರಡೋಕ್ಕೆ ಅನುಕೂಲ ಆಗುತ್ತೆ. ಈ ಮಳೇಲಿ ಸ್ಕೂಲಿಗೆ ಬರಬೇಕು ಅಂತ ಮನೆಯಿಂದ ಕಷ್ಟಪಟ್ಟು ಬರೋದು ನಾವು. ಈಗ ನೋಡಿದ್ರೆ ಹೀಗಾಗಿದೆ.